ನಮಸ್ತೆ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ರಘುರಾಜ್. kolar ಜಿಲ್ಲೆಯ srinivaspura ದಲ್ಲಿ ಮಾವಿನ ಬೆಲೆ ಕುಸಿತ ಆಗಿರೋದ್ರಿಂದ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒತ್ತಾಯಿಸಿ ಇವತ್ತು srinivaspura bandhಗೆ ಕರೆ ಕೊಟ್ಟಿರುವಂತದ್ದು. ಜಿಲ್ಲಾ ಮಾವು ಬೆಳೆಗಾರರ ಸಂಘ ಜೊತೆಗೆ ರೈತಪರ ಸಂಘ ಹಾಗೂ ಪ್ರಗತಿಪರ ಸಂಘಟನೆಗಳು ಈ ಒಂದು ಬಂದ್ಗೆ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು. ಬೆಳಗ್ಗೆ ಆರು ಗಂಟೆಯಿಂದ ಇಲ್ಲಿವರೆಗೂ ಕೂಡ ಏನು ಬೀದಿಗಿಳಿದು ಮಾವು ಬೆಳೆಗಾರರು ಜೊತೆಗೆ ರೈತರು ಸಾಕಷ್ಟು ಸಂಖ್ಯೆಯಲ್ಲಿ ಜಮಾಯಿಸಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಏನು ಪಕ್ಕದ ಆಂಧ್ರದಲ್ಲಿ ಈಗಾಗಲೇ ಮಾವಿಗೆ ಪ್ರತಿ ಕೆಜಿಗೆ ಹನ್ನೆರಡು ರೂಪಾಯಿಯನ್ನ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ. ಜೊತೆಗೆ ಅದೇ ನಿಟ್ಟಿನಲ್ಲಿ kolar ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮಾವೇನಿದೆ, ಬಹಳಷ್ಟು ವರ್ಷಗಳಿಂದ ಇಲ್ಲಿರ್ತಕ್ಕಂಥ ರೈತರು ಮಾವನ್ನೇ ಅವಲಂಬಿಸಿದ್ದಾರೆ. ಬರೋಬ್ಬರಿ ಮೂವತ್ತೊಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇಲ್ಲಿ ರೈತರು ಮಾವನ್ನು ಬೆಳೆದಿದ್ದಾರೆ. ಹಾಗಾಗಿನೇ ವಾರ್ಷಿಕವಾಗಿ ಮಾವನ್ನೇ ರೈತರು ನಂಬಿರೋದ್ರಿಂದ ಇಲ್ಲಿರ್ತಕ್ಕಂಥ ಮಾವಿಗೆ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯ ಬಹಳಷ್ಟು ದಿನಗಳಿಂದ ಕೇಳಿ ಬರ್ತಾ ಇದೆ. ಆದ್ರೂ ಕೂಡ ರಾಜ್ಯ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡುವಂತ ವಿಚಾರದಲ್ಲಿ ಇದುವರೆಗೂ ಕೂಡ ಒಂದು ಸ್ಪಂದನೆಯನ್ನೇ ಕೊಟ್ಟಿಲ್ಲ. ಹಾಗಾಗಿನೇ ಬೆಳೆಗಾರರ ಸಂಘದಿಂದ ಬಂದ್ಗೆ ಕರೆ ಕೊಟ್ಟಿರುವಂತದ್ದು. ಬೆಳಗ್ಗೆ ಆರು ಗಂಟೆಯಿಂದ ಇವತ್ತು ಪ್ರತಿಭಟನೆಯನ್ನ srinivaspura ನಗರದಲ್ಲಿ ಮಾಡ್ತಾ ಇದ್ದಾರೆ. ಏನು srinivaspura ನಗರಕ್ಕೆ ಸಂಪರ್ಕ ಕಲ್ಪಿಸುವಂತಹ ನಾಲ್ಕು ಭಾಗದಲ್ಲೂ ಕೂಡ ಏನು ರಸ್ತೆಗಳ ಮಧ್ಯದಲ್ಲಿ ಒಂದು ಟ್ರಾಕ್ಟರ್ ಗಳನ್ನ ಇಟ್ಟು ರಸ್ತೆಗಳನ್ನ ಬ್ಲಾಕ್ ಮಾಡಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಲ್ಲಿ ಮಾವನ ತಂದು ಟ್ರಾಕ್ಟರ್ ಇಂದ ಸುರಿದು ಒಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರೋದು. ರೈತರು ಕೇಳ್ತಾ ಇರೋದು ಇಷ್ಟೇ, ವಾರ್ಷಿಕವಾಗಿ ಏನು ಸಾವಿರಾರು ರೈತರು ಇದೀಗ ಮಾವನ್ನ ಅವಲಂಬಿಸಿದ್ದಾರೆ srinivaspura ತಾಲೂಕಿನಲ್ಲಿ. ಹಾಗಾಗಿನೇ ಪ್ರತಿ ಕೆಜಿ ಮಾವಿಗೆ ಹತ್ತರಿಂದ ಹದಿನೈದು ರೂಪಾಯಿ ಒಂದು ಬೆಂಬಲ ಬೆಲೆಯನ್ನ ಕೊಡಬೇಕು ಅಂತಕ್ಕಂತ ಒಂದು ಒತ್ತಾಯ ಈ ಒಂದು ಭಾಗದ ರೈತರದ್ದಾಗಿದೆ. ಯಾಕಂತ ಹೇಳಿದ್ರೆ ಪಕ್ಕದ ಆಂಧ್ರ ರಾಜ್ಯದಲ್ಲಿ ಈಗಾಗಲೇ ರೈತರ ಸಂಕಷ್ಟಕ್ಕೆ ಅಲ್ಲಿನ ಸರ್ಕಾರ ಧಾವಿಸಿದೆ. ಹಾಗಾಗಿನೇ ಇಲ್ಲಿನ ಒಂದು ಮಾವು ಬೆಳೆಗಾರರ ಸಂಕಷ್ಟಕ್ಕೆ ಏನು ರಾಜ್ಯ ಸರ್ಕಾರ ಧಾವಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಒತ್ತಾಯ ಆಗಿರ್ತಕ್ಕಂಥದ್ದು. ಆದ್ರೆ ರಾಜ್ಯ ಸರ್ಕಾರ ಇದುವರೆಗೂ ಕೂಡ ಯಾವುದೇ ಒಂದು ಸ್ಪಂದನೆಯನ್ನು ಕೊಟ್ಟಿಲ್ಲ. ಜಿಲ್ಲಾಧಿಕಾರಿಗಳು ನಿರಂತರವಾಗಿ ರಾಜ್ಯ ಸರ್ಕಾರದ ಏನು ಸಚಿವರ ಜೊತೆಗೆ ಒಂದು ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ರಾಜ್ಯ ಸರ್ಕಾರದ ಏನು ಸಚಿವರು ಆಗಿರ್ಬೋದು, ಮತ್ತೆ ಉಸ್ತುವಾರಿ ಮಂತ್ರಿ ಆಗಿರ್ಬೋದು, ಮತ್ತೆ ಏನು ಸಿಎಂ ಮತ್ತೆ ಡಿ ಸಿ ಎಂ ಇವರ ಒಂದು ನೇತೃತ್ವದಲ್ಲಿ ಒಂದು ಸಭೆಯನ್ನು ಸೇರಿ ಈ ಬಗ್ಗೆ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡುವ ನಿಟ್ಟಿನಲ್ಲಿ ಒಂದು ಸಭೆಯನ್ನು ಕೂಡ ಮಾಡಬೇಕಾಗಿದೆ. ಸಭೆಯನ್ನ ಮಾಡಿದ ನಂತರ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡುವಂತ ಒಂದು ನಿರ್ಧಾರ ಕೂಡ ಆಗ್ಬೇಕಾಗಿರುತ್ತೆ. ಆದ್ರೆ ಇದೀಗ ಏನು srinivaspura ದಲ್ಲಿ ಆಗ್ತಾ ಇರುವಂತಹ ಒಂದು ಪ್ರತಿಭಟನೆ ವಿಚಾರದಲ್ಲಿ ಏನು ಇವತ್ತೇ ಒಂದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಅನಿರ್ದಿಷ್ಟಾವಧಿ ಒಂದು ಮುಷ್ಕರವನ್ನು ನಾವು ಕರೆ ಕೊಡ್ತೀವಿ, ಅನಿರ್ದಿಷ್ಟಾವಧಿ ಬಂಧನ ನಾವು ಮಾಡ್ತೀವಿ, ಜೊತೆಗೆ kolar ಜಿಲ್ಲೆಯ ಒಂದು ಬಂದ್ಗೆ ಕರೆ ಕೊಡ್ತೀವಿ ಅಂತ ನಿಟ್ಟಿನಲ್ಲಿ ಇದೀಗ ಹೋರಾಟಗಾರರು ಒಂದು ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನು srinivaspura ದ ಒಂದು ಬಂದ್ ಕರೆ ಹಿನ್ನೆಲೆ srinivaspura ಪಟ್ಟಣದ ಬಸ್ ನಿಲ್ದಾಣ ವೃತ್ತ ಜೊತೆಗೆ kolar ದ ಒಂದು ಸರ್ಕಲ್ ಆಗಿರ್ಬೋದು, ಜೊತೆಗೆ ಚಿಂತಾಮಣಿ ಹೊರಭಾಗದಲ್ಲಿ ಬರ್ತಕ್ಕಂಥ ರಾಜ್ಯ ಹೆದ್ದಾರಿಯನ್ನ ಈಗಾಗಲೇ ಒಂದು ಬಂದ್ ಮಾಡಿರ್ತಕ್ಕಂಥದ್ದು. ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಿವೆ. ಜೊತೆಗೆ ಅಲ್ಲಿ ಮಾವನ ಸುರಿದು ರೈತರು ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಬಹಳಷ್ಟು ಒಂದು ಟ್ರಾಫಿಕ್ ಜಾಮ್ ಕೂಡ ಆಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ತಮ್ಮ ಒಂದು ಒತ್ತಾಯವನ್ನ ಈ ಮೂಲಕ ಹೇಳಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನ ಏನು ರೈತಪರ ಮುಖಂಡರು ಜೊತೆಗೆ ಮಾವು ಬೆಳೆಗಾರರು ಹಾಗೂ ರೈತರು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇದಕ್ಕೆ ಯಾವ ರೀತಿಯಲ್ಲಿ ಸ್ಪಂದಿಸುತ್ತೋ ಖಂಡಿತ ಒಂದು ಕಾದ್ ನೋಡ್ಬೇಕಾಗಿರುತ್ತೆ. ಈ ಬಗ್ಗೆ ಮಾತನಾಡಿರ್ತಕ್ಕಂಥ ಜಿಲ್ಲಾ ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಚಿನ್ನಪ್ಪ ರೆಡ್ಡಿ ಅವರು, ಇವತ್ತು ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡದೇ ಇದ್ರೆ ಖಂಡಿತ ನಾವು ಈ ಒಂದು ಮುಷ್ಕರವನ್ನ ನಿರ್ದಿಷ್ಟಾವಧಿ ಮುಷ್ಕರವನ್ನಾಗಿ ಮುಂದುವರಿಸ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು.
ಏನು ಹೋರಾಟ ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳಾಗಲಿ ತಾಲೂಕು ದಂಡಾಧಿಕಾರಿಗಳಾಗಲಿ ಸಭೆಯನ್ನು ಕರೆದು ನಮ್ಮನ್ನು ಮಾತಾಡಿಸಿ ಏಳು ದಿನ ಐದು ದಿನಗಳ ಕಾಲ ಗಡುವು ಕೋರಿದ್ರು, ಗಡುವನ್ನು ಕೊಟ್ಟಿದ್ದೀವಿ. ಆದರೆ ಇವತ್ತು ನಾವು ಇಷ್ಟು ಸಂಕಷ್ಟದಲ್ಲಿದ್ದರೂ ಸಹ ನಾವು ಹೇಳ್ತಾ ಇದ್ದೀವಿ ಬೆಂಬಲ ಬೆಲೆ ಘೋಷಣೆ ಮಾಡಿಸ್ಬೇಕು ಅಂತೇಳಿ. ಅವರಿಂದ ಆಗಲಿಲ್ಲ. ಸರ್ಕಾರ ಮಟ್ಟದಲ್ಲಿ ಕ ಪ್ರಕ್ರಿಯೆಯಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವಾಗ ಅದು ಬಗೆಹರಿಯಲ್ಲ. ನಮ್ಮ ಮಾವಿನಕಾಯಿ ಎಲ್ಲ ಕೊಳೆತು ಮರಗಳಲ್ಲೇ ಬಿದ್ದೋಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಈಗ ಬೆಂಬಲ ಬೆಲೆ ಕೂಡಲೇ ಘೋಷಣೆ ಮಾಡಬೇಕು. ಉಸ್ತುವಾರಿ ಸಚಿವರು, ತೋಟಗಾರಿಕಾ ಸಚಿವರು ಈ ನಮ್ಮ ಬಳಿಗೆ ಆಗಮಿಸಬೇಕು, ನಮ್ಮ ಅಹವಾಲನ್ನು ಸ್ವೀಕರಿಸಬೇಕು, ನಮಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು.
ಇದೇ ವಿಚಾರವಾಗಿ ಮಾತನಾಡಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ಎಸ್ ಮುನಿಸ್ವಾಮಿ ಅವರು, ಸರ್ಕಾರ ಖಂಡಿತ ಈ ವಿಚಾರದಾಗಿ ಒಂದು ಮಾನವೀಯ ಕಳಕಳಿ ವಿಚಾರದಲ್ಲಿ ಯೋಚನೆ ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ವಾರ್ಷಿಕವಾಗಿ ಬೆಳೆದಿರ್ತಕ್ಕಂಥ ಮಾವು ಖಂಡಿತ ಒಂದು ರೈತನ ಒಂದು ವಾರ್ಷಿಕ ಆದಾಯ ಆಗಿರುತ್ತೆ. ಹಾಗಾಗಿ ಸರ್ಕಾರ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಇದೀಗ ಮಾಜಿ ಸಂಸದರಾಗಿರ್ತಕ್ಕಂಥ ಎಸ್ ಮುನಿಸ್ವಾಮಿ ಅವರು ಮಾಡಿರ್ತಕ್ಕಂಥದ್ದು.
ಜಿಲ್ಲಾ ಉಸ್ತುವಾರಿ ಸಚಿವರು kolar ಟೌನ್ ಬಿಟ್ಟರೆ ಬೇರೆ ಯಾವುದೇ ತಾಲೂಕುಗಳಿಗಾಗಲಿ ಶ್ರೀನಿವಾಸಪುರಕ್ಕಾಗಲಿ ಬಂದಿರತಕ್ಕಂಥ ಉದಾಹರಣೆ ಇಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುರೇಶರು ಬರೀ kolar ಟೌನ್ಗೆ ಮಾತ್ರ ಸುಸೆ ಸಚಿವರ, ಇಲ್ಲಾಂದರೆ ಸಿದ್ದರಾಮಯ್ಯನವರು ಬರೀ ಸಂವಿಧಾನದಲ್ಲಿ ಇದು ವಿಧಾನಸೌಧ ಮೆಟ್ಲುಗಳಿಗೆ ಮಾತ್ರ, ವಿಧಾನಸೌಧ ಬಿಲ್ಡಿಂಗ್ ಮಾತ್ರ ಮುಖ್ಯಮಂತ್ರಿ ಅನ್ನೋದು ನಮ್ಗೆ ಡೌಟ್ ಆಗಿದೆ. ಅದಕ್ಕೋಸ್ಕರ ಕೂಡಲೇ ಈ ರೈತರು ಏನು ಸಂಕಷ್ಟದಲ್ಲಿದ್ದಾರೆ, ಇವತ್ತು ಅವ್ರ ಸೀಮೆಣ್ಣೆ ಇನ್ನೊಂದು ಮತ್ತೊಂದು ಎತ್ಕೊಂಬಂದು ನಾವು ಸೂಸೈಡ್ ಮಾಡ್ಕೊಂತೀರಿ. ಒಂದು ಟನ್ನನ್ನು ನಾವು ಬೆಳೆ ಮಾವು ಕೀಳ್ಬೇಕಂದ್ರೆ ನಮಗೆ ಮೂರುವರೆ ಸಾವಿರ ಖರ್ಚು ಬರುತ್ತೆ. ಟ್ರ್ಯಾಕ್ಟರ್ ಬಾಡಿಗೆ ಇರ್ಬೋದು, ಕೂಲಿ ಆಳುಗಳದ್ದು ಇರ್ಬೋದು, ಪ್ರತಿಯೊಂದೂ. ಇನ್ನು ಒಂದೂವರೆ ಸಾವಿರ ಇಟ್ಕೊಂಡು ನಾವು ಯಾರು ಬಡ್ಡಿಗೆ ತಗೊಂಡು ನಾವು ಮಾ ಬೆಳೆ ಹಾಕಿರ್ತೀರಿ, ಮದ್ದುಗಳು ಹೊಡೆದಿರ್ತೀರಿ, ಎಲ್ಲ ಇದು ಮಾಡಿರ್ತೀರಿ. ಆದ್ರೆ ನಾವು ಯಾರು ಕೊಡೋದು? ಮಾವು ಬೆಳೆ ಬರುತ್ತೆ, ಮಕ್ಳಿಗೆ ಮದುವೆ ಮಾಡ್ಬೇಕಂತಿರ್ತೀರಿ, ಸಾಲಗಾರಕ್ಕೆ ದುಡ್ಡು ಕಟ್ಬೇಕಂತ ಹೇಳಿರ್ತೀರಿ, ಹೆಣ್ಮಕ್ಳಿಗೆ ಮದುವೆ ಮಾಡ್ಬೇಕಂತಿರ್ತೀರಿ, ಯಾವುದೋ ಮನೇನ ಗಿನೇನ ಏನೋ ತಂದೆ ತಾಯಿಗೆ ಮೈಗುಷಾರು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಹಾಸ್ಪಿಟ್ಲಿಗೆ ನೋಡಿಸ್ಬೇಕಂತ ಇರ್ತೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಬೆಳೆ ಬಂದಂಥ ಸಂದರ್ಭದಲ್ಲಿ ಪಕ್ಕದ ರಾಜ್ಯದಲ್ಲಿ ಹದಿನಾಲ್ಕು ರೂಪಾಯಿ ಕೊಟ್ಟರೆ ಇಲ್ಲಿ ಐದು ರೂಪಾಯಿ ಕೊಟ್ಟರೆ ರೈತರು ಯಾವ ರೀತಿ ಜೀವನ ಮಾಡಬೇಕು? ಅದಕ್ಕೋಸ್ಕರ ಸಿದ್ದರಾಮಯ್ಯನವರು ಮತ್ತು ಸಚಿವರು ಇದಕ್ಕೆ ಸಂಬಂಧಪಟ್ಟಂಥವ್ರು ಕೂಡಲೇ ಇಲ್ಲಿ ಬಂದು ರೈತರ ಏನು ಕಷ್ಟ ಇದೆ ಅದನ್ನು ಬಗೆಹರಿಸಿಲ್ಲ ಅಂದರೆ ಈ ಮುಷ್ಕರ ಏನು ಇವತ್ತು ಮಾಡ್ತಾ ಇದ್ದೀರಿ, ಇದು ಅನಿರ್ದಿಷ್ಟ ಅವಧಿಯವರೆಗೂ ನಾವು ಮುಂದುವರಿಸ್ತೀರಿ.
ಇನ್ನು srinivaspura ಪಟ್ಟಣದಲ್ಲಿ ಬಂದ್ ಆಚರಣೆ ಹಿನ್ನೆಲೆ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಜೊತೆಗೆ ಈಗಾಗಲೇ ಏನು srinivaspura ಪಟ್ಟಣದಲ್ಲಿ ಅಲ್ಲಲ್ಲಿ ಒಂದು ಪ್ರತಿಭಟನೆಗಳಾಗ್ತಾ ಇದೆ. ಎಲ್ಲೂ ಕೂಡ ವಾಹನ ಸಂಚಾರ ಇಲ್ಲ, ಮತ್ತೆ ಅಂಗಡಿ ಮುಗ್ಗಟ್ಟು ಕೂಡ ಮುಚ್ಚಿರುವಂತದ್ದು, ಮತ್ತೆ ಶಾಲಾ ಕಾಲೇಜಿಗೂ ಕೂಡ ಅಘೋಷಿತ ಒಂದು ರಜೆಯನ್ನು ಕೂಡ ಈಗಾಗಲೇ ಘೋಷಣೆ ಮಾಡಿರ್ತಕ್ಕಂಥದ್ದು. ಆದ್ರೆ ಈ ವಿಚಾರವಾಗಿ ರಾಜ್ಯ ಸರ್ಕಾರ ಮುಂದೆ ಏನು ಕ್ರಮ ಕೈಗೊಳ್ಳುತ್ತೋ, ಜೊತೆಗೆ ರಾಜ್ಯ ಸರ್ಕಾರ ಈ ಬಗ್ಗೆ ಒಂದು ನಿರ್ಧಾರಕ್ಕೆ ಖಂಡಿತ ಬರಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ವಾರ್ಷಿಕವಾಗಿ ರೈತರು ಇಲ್ಲಿ ಮಾವನ್ನೇ ಅವಲಂಬಿಸಿದ್ದಾರೆ. ಹಾಗಾಗಿನೇ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರೆ ಖಂಡಿತ ರೈತರಿಗೂ ಕೂಡ ಅದು ಬಹಳಷ್ಟು ಅನುಕೂಲ ಕೂಡ ಆಗುತ್ತೆ. Raghuraj, news eighteen, Kolar.